ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆಮಡುವು. ವಾರಕ್ಕೊಂದು ಕಗ್ಗ ಈ 113ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ತರಣಿ ಕಿರಣದ ನಂಟು, ಗಗನ ಸಲಿಲದ ನಂಟು, ಧರಣಿ ಚಲನೆಯ ನಂಟು, ಮರುತನೊಳ್ಳಂಟು. ತರಣಿ ಕಿರಣದ ನಂಟು, ಗಗನ ಸಲಿಲದ ನಂಟು, ಧರಣಿ ಚಲನೆಯ ನಂಟು, ಮರುತನ ಒಳ್ನಂಟು. ಪರಿಪರಿಯ ನಂಟುಗಳಿನೊಂದು ಗಂಟೀ ವಿಶ್ವ, ಕಿರಿದು ಪಿರಿದೊಂದಂಟು ಮಂಕುತಿಮ್ಮ. ಪರಿಪರಿಯ ನಂಟುಗಳಿಂ ಒಂದು ಗಂಟು ಈ ವಿಶ್ವ, ಕಿರಿದು ಪಿರಿದು ಒಂದು ಅಂಟು ಮಂಕುತಿಮ್ಮ. ತರಣಿ ಅಂದರೆ ಸೂರ್ಯ, ಧರಣಿ ಅಂದರೆ ಭೂಮಿ, ಸಲಿಲ ಅಂದರೆ ನೀರು, ಗಗನ ಅಂದರೆ ಆಕಾಶ, ಮರುತ ಅಂದರೆ ಗಾಳಿ, ಕಿರಿದು ಅಂದರೆ ಸಣ್ಣದು, ಪಿರಿದು ಅಂದರೆ ದೊಡ್ಡದು. ಈ ಜಗತ್ತಿನಲ್ಲಿ ವಿಧ ವಿಧವಾದ ನಂಟುಗಳು ಉಂಟು. ಸೂರ್ಯನಿಗೂ ಮತ್ತು ಅವನ ಕಿರಣಗಳಿಗೂ ಇರುವ ನಂಟು, ಆಕಾಶಕ್ಕೂ ಮತ್ತು ಮೋಡದಿಂದ ಬರುವ ನೀರಿಗೂ ಇರುವ ನಂಟು, ಭೂಮಿಗೆ ಅದರ ಪಥದಲ್ಲಿ ಸುತ್ತುವಿಕೆಯ ನಂಟು, ಅದಕ್ಕೆ ಅನುಗುಣವಾಗಿ ಬೀಸುವ ಗಾಳಿಯ ನಂಟು, ಈ ರೀತಿಯ ವಿಧ ವಿಧವಾದ ಬಗೆ ಬಗೆಯ ಸಂಬಂಧಗಳಿಂದ ಕೂಡಿರುವ ಗಂಟೆ ಈ ಜಗತ್ತು. ಕೆಲವು ಸಣ್ಣ ಸಣ್ಣ ನಂಟುಗಳಾದರೆ ಇನ್ನೂ ಕೆಲವು ದೊಡ್ಡ ದೊಡ್ಡ ನಂಟುಗಳು ಅಂತ ಹೇಳ್ತಾ ಈ ಜಗತ್ತಿನ ಪ್ರತಿಯೊಂದು ವಸ್ತುಗಳಲ್ಲಿರುವ ಪರಸ್ಪರ ಸಂಬಂಧಗಳ ಬಗ್ಗೆ ಮಾನ್ಯ ಗುಂಡಪ್ಪನವರು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಸ್ನೇಹಿತರೆ, ತೈತರೀಯ ಉಪನಿಷತ್ತಿನ ಬ್ರಹ್ಮಾನಂದವಲ್ಲಿಯಲ್ಲಿನ ಮೊದಲನೇ ಅನುವಾಕದಲ್ಲಿ ತಸ್ಮಾದ್ವಾ ಏತಸ್ಮಾದಾತ್ಮನ ಆಕಾಶಃ ಸಂಭೂತಃ ಆಕಾಶಾತಾದ್ವಯುಃ ವಾಯೋರಗ್ನಿಃ ಅಗ್ನೇರಾಪಃ ಅದ್ಭ್ಯಃ ಪೃಥಿವೀ ಪೃಥಿವ್ಯಾ ಓಷಧಯಃ ಓಷಧೀಭ್ಯೋನ್ನಂ ಅನ್ನಾತ್ ಪುರುಷಃ ಸವಾ ಏಷ ಪುರುಷೋನ್ನ ರಸಮಯಃ ಅಂತ ಹೇಳ್ತಾ ಈ ಜಗತ್ತಿನ ವಸ್ತುಗಳಲ್ಲಿರುವ ಪರಸ್ಪರ ಸಂಬಂಧವನ್ನು ಇಲ್ಲಿ ಹೇಳಲ್ಪಟ್ಟಿದೆ ಸ್ನೇಹಿತರೆ. ಆ ಪರಮಾತ್ಮನ ಸೃಷ್ಟಿಯಾದ ಆಕಾಶ, ಆ ಆಕಾಶದಲ್ಲಿರುವ ಕೋಟಿ ಕೋಟಿ ಆಕಾಶಕಾಯಗಳು, ಗಾಳಿ, ಸೂರ್ಯ ಕಿರಣಗಳಿಂದ ಉಂಟಾಗುವ ಶಾಖ, ಶಾಖದಿಂದ ಆವಿ, ಆವಿಯಿಂದ ಮೋಡ, ಮೋಡದಿಂದ ಗುಡುಗು ಮಿಂಚುಗಳು, ಆಗ ಸುರಿಯುವ ಮಳೆ, ಮಳೆಯಿಂದ ತಣ್ಣಗಾಗುವ ಇಳೆ, ತಣ್ಣಗಿನ ಇಳೆಯಲ್ಲಿ ಬೆಳೆಯುವ ಬೆಳೆ, ಬೆಳೆಯಿಂದ ಅನ್ನ ಅಂದರೆ ಆಹಾರ, ಆ ಆಹಾರದಿಂದ ಶಕ್ತಿ, ಆ ಶಕ್ತಿಯಿಂದ ನಡೆಯುವ ಜಗದ ವ್ಯಾಪಾರ, ಹೀಗೆ ಒಂದಕ್ಕೊಂದು ಕೊಂಡಿ ತಗುಲಿಸಿಕೊಂಡು ನಂಟು ಹಾಕ್ಕೊಂಡಿವೆ ಸ್ನೇಹಿತರೆ. ಆಕಾಶ, ಗಾಳಿ, ಮಳೆ, ಬೆಳೆ ಎಲ್ಲವೂ ಎಲ್ಲ ಜೀವಿಗಳಿಗೂ ಉಪಯೋಗವಾಗುವಂತೆ, ಹಾಗೆಯೇ ಜಗತ್ತಿನ ಎಲ್ಲ ಪ್ರಾಣಿಗಳೂ ಬದುಕುವಂತೆ ಒಂದು ನಂಟು ಹಾಕಿ ಆ ಪರಮಾತ್ಮ ಸೃಷ್ಟಿ ಮಾಡಿದ್ದಾನೆ ಸ್ನೇಹಿತರೆ. ಒಂದನ್ನಗಲಿ ಇನ್ನೊಂದಿರೋದಕ್ಕೆ ಸಾಧ್ಯವೇ ಇಲ್ಲ. ಈ ಭೂಮಿಯ ಮೇಲೆ ಇರುವ ಸಕಲ ವಸ್ತುಗಳು ಒಂದಕ್ಕೊಂದು ನಂಟನ್ನು ಬೆಳೆಸಿ ಗಂಟನ್ನು ಹಾಕ್ಕೊಂಡು ಸಕಲ ಜೀವರಾಶಿಗಳ ಅಸ್ತಿತ್ವಕ್ಕೆ ಪೂರಕವಾಗಿದೆ. ಇಲ್ಲಿನ ಯಾವುದಾದರೂ ಒಂದು ನಂಟು ಕಡಿದು ಗಂಟು ಬಿಚ್ಚಿ ಹೋದರೆ ಎಲ್ಲವೂ ಏರುಪೇರಾಗೋದಂತೂ ದಿಟ ಅಲ್ವೇ? ಈ ಬೇರೆ ಬೇರೆ ಪ್ರಾಣಿಗಳು ಕೇವಲ ಅವುಗಳನ್ನು ಈ ಸಂಪನ್ಮೂಲನ ಉಪಯೋಗಿಸ್ಕೊಂಡು ಮಾತ್ರ ಜೀವಿಸ್ತವೆ. ಆದರೆ ಮನುಷ್ಯ ಮಾತ್ರ ತನ್ನ ಕಣ್ಣಿಗೆ ಬೀಳುವ ಸರ್ವವನ್ನೂ ತನ್ನ ಉಪಯೋಗಕ್ಕೆ ಆ ಪರಮಾತ್ಮ ಸೃಷ್ಟಿ ಮಾಡಿದ್ದಾನೆ ಎನ್ನುವಂತಹ ದುರ್ಭಾವದಿಂದ, ಸ್ವಾರ್ಥದಿಂದ, ಲೋಭದಿಂದ, ದುರಾಸೆಯಿಂದ ಹೆಚ್ಚು ಹೆಚ್ಚು ಹಣ ಸಂಪಾದಿಸಬೇಕು ಅನ್ನೋ ದುರ್ಮಾರ್ಗಕ್ಕೆ ಇಳಿದು ಎಲ್ಲವನ್ನೂ ನಾಶ ಮಾಡ್ತಾ ಇದ್ದಾನೆ. ಒಂದು ಇಂಚನ್ನೂ ಸೃಷ್ಟಿ ಮಾಡಲು ಯೋಗ್ಯತೆ ಇಲ್ಲದ ಈ ಮಾನವನಿಗೆ ಎಲ್ಲವನ್ನೂ ನಾಶ ಮಾಡಲು ಹಕ್ಕಿದೆ ಅನ್ನೋ ರೀತಿಯಲ್ಲಿ ಮಾಡ್ತಾ ಇದ್ದಾನೆ, ಗೊತ್ತಿದೆ. ಹಾಗಾಗಿ ಆಹಾರಕ್ಕೆ ಬರ, ನೀರಿಗೆ ಬರ, ಶುದ್ಧ ಗಾಳಿಗೆ ಬರ, ಇವೆಲ್ಲ ಮನುಷ್ಯನ ಲೋಭದಿಂದ ಉಂಟಾದ ಪರಿಸ್ಥಿತಿ ಸ್ನೇಹಿತರೆ. ಇದರಿಂದ ಪ್ರೀತಿಗೆ ಬರ, ವಿಶ್ವಾಸಕ್ಕೆ ಬರ, ಸೌಹಾರ್ದತೆವಾದ ಜೀವನಕ್ಕೆ ಬರ. ಹೀಗೆ 50-60 ವರ್ಷಗಳಿಂದ ಇಡೀ ಜಗತ್ತಿನ ವಾತಾವರಣವೇ ತೀವ್ರವಾಗಿ ಕಲುಷಿತಗೊಂಡಿದ್ದು ನಮಗೆಲ್ಲ ಗೊತ್ತಿದೆ. ಇದರಲ್ಲಿ ಏತಕ್ಕೆ ಈ ಮನುಷ್ಯನ ಲೋಭದಿಂದ ತಾನು ಬದುಕಿದರೆ ಸಾಕು, ಮತ್ತೆಲ್ಲರೂ ನಾಶವಾದರೂ ನನಗೆ ಚಿಂತೆ ಇಲ್ಲ ಎನ್ನುವ ಪರಿ ಮುಂದಿನ ಪೀಳಿಗೆಗೆ ಎಂಥ ಸ್ಥಿತಿಯನ್ನು ನಾವು ನಿರ್ಮಾಣ ಮಾಡಿ ಹೋಗ್ತೇವೆ ಅನ್ನೋದನ್ನು ಅನ್ನೋ ಪರಿಜ್ಞಾನವೇ ನಮಗೆ ಇಲ್ವಲ್ಲ ಸ್ನೇಹಿತರೆ. ಆ ಪರಮಾತ್ಮನಿಗಾಗಿ ನಾವು ಮಸೀದಿ, ಮಂದಿರ, ಚರ್ಚ್ಗಳನ್ನು ಕಟ್ಟಿ ಪೂಜಿಸ್ತೇವೆ ಅಲ್ವೇ? ಆದರೆ ಆ ಪರಮಾತ್ಮ ಸೃಷ್ಟಿಸಿದ ಎಲ್ಲವನ್ನೂ ಕೂಡ ನಾಶ ಮಾಡುತ್ತಿರುವಾಗ ಇದು ಎಂತಹ ಪೂಜೆ, ಎಂತಹ ಭಕ್ತಿ, ಯೋಚನೆ ಮಾಡಬೇಕಾಗಿದೆ. ಇಲ್ಲಿಗೆ ಸಾಕನ್ಸುತ್ತೆ. ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನು.
ತರಣಿ ಕಿರಣದ ನಂಟು ಗಗನ ಸಲಿಲದ ನಂಟು, ತರಣಿ ಕಿರಣದ ನಂಟು ಗಗನ ಸಲಿಲದ ನಂಟು, ಧರಣಿ ಚಲನೆಯ ನಂಟು ಮರುತನ ಒಳ್ಳಂಟು, ಧರಣಿ ಚಲನೆಯ ನಂಟು ಮರುತನ ಒಳ್ಳಂಟು, ಪರಿ ಪರಿಯ ನಂಟುಗಳಿಂ ಒಂದು ಗಂಟು ಈ ವಿಶ್ವ, ಪರಿ ಪರಿಯ ನಂಟುಗಳಿಂ ಒಂದು ಗಂಟು ಈ ವಿಶ್ವ, ಕಿರಿದು ಪಿರಿದು ಒಂದು ಅಂಟು ಮಂಕುತಿಮ್ಮ, ಕಿರಿದು ಪಿರಿದು ಒಂದು ಅಂಟು ಮಂಕುತಿಮ್ಮ, ಕಿರಿದು ಪಿರಿದು ಒಂದು ಅಂಟು ಮಂಕುತಿಮ್ಮ, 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 ಮಂಕುತಿಮ್ಮ.
ಧನ್ಯವಾದಗಳು. ನಮಸ್ಕಾರ.